ಪೊಲೀಸ್ ಠಾಣೆಯಲ್ಲೇ ಪಿಸ್ತೂಲ್ನಿಂದ Misfire ಆಗಿದೆ. ಪೊಲೀಸ್ ಠಾಣೆಯಲ್ಲೇ ಆಗಿರುವಂತಹ ಘಟನೆ ಇದು. ಪಿಸ್ತೂಲ್ನಿಂದ ಮಿಸ್ ಫೈರಿಂಗ್. Bengaluru ನಗರ ವ್ಯಾಪ್ತಿಯ ಬೇಗೂರು ಠಾಣೆಯಲ್ಲಿ ಈ ಘಟನೆ ನಡೆದಿದೆ. ಎಸ್ ಬಿ ಕಾನ್ಸ್ಟೇಬಲ್ ವೆಂಕಣ್ಣರಿಂದ ಮಿಸ್ ಫೈರಿಂಗ್ ಆಗಿದೆ. ಠಾಣೆ ರೈಟರ್ ಅಂಬುದಾಸ್ ಎಂಬುವರಿಗೆ Misfire ಆಗಿರುವಂತಹ ಗುಂಡು ತಗುಲಿದೆ. ಅಂಬುದಾಸ್ ಅವರ ಎಡಗಾಲಿಗೆ ಗಾಯವಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಗಾಯಾಳುವನ್ನ ನಗರದ ಅಪೋಲೋ ಆಸ್ಪತ್ರೆಗೆ ಈಗಾಗಲೇ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನ ಕೊಡಲಾಗಿದೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸಿಬ್ಬಂದಿಯಿಂದ ಶಸ್ತ್ರಾಸ್ತ್ರಗಳ ಜಮೆ. ಮುಕುಂದ ರೆಡ್ಡಿ ಎಂಬುವರು ಪಿಸ್ತೂಲ್ ಜಮೆ ಮಾಡಿದ್ರು. Bullet ಮ್ಯಾಗಝಿನ್ ಕಳಚಿ ಪಿಸ್ತೂಲ್ ಜಮೆ ಮಾಡಿದ್ರು. ಪಿಸ್ತೂಲ್ ಪರಿಶೀಲನೆಯ ವೇಳೆ ಏಕಾಏಕಿ Misfire ಆಗಿದೆ. ಮಿಸ್ಫೈರ್ನಿಂದಾಗಿ ಅಂಬುದಾಸ್ ಅವರ ಎಡಗಾಲಿಗೆ ಆ ಗುಂಡು ತಗುಲಿದೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಲಾಗಿದೆ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದರೆ ಪೊಲೀಸ್ ಠಾಣೆಯಲ್ಲಿ ಆಗಿರುವಂತಹ ಘಟನೆ ಇದು. ಮ್ಯಾಗಝಿನ್ನಲ್ಲಿದ್ದಂತಹ ಒಂದು Bullet ಪಿಸ್ತೂಲ್ನಲ್ಲಿ ಲಾಕ್ ಸಾಧ್ಯತೆ ಹಿನ್ನೆಲೆ ಪರಿಶೀಲನೆಯ ವೇಳೆ ಟ್ರಿಗರ್ ಒತ್ತಿದಾಗ ಮಿಸ್ ಫೈರಿಂಗ್ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಸ್ಥಳಕ್ಕೆ ಎಫ್ಎಸ್ಎಲ್ ಟೀಮ್ನ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಆಗಿರುವಂತಹ ಘಟನೆ ಇದು. Bengaluru ನಗರ ವ್ಯಾಪ್ತಿಯ ಬೇಗೂರು ಠಾಣೆಯಲ್ಲಿ ಈ ಘಟನೆ ಆಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಎಷ್ಟೊತ್ತಿಗಾಗಿರುವಂತಹ ಘಟನೆ, ಸದ್ಯಕ್ಕೆ ಗುಂಡು ತಗುಲಿರುವಂತಹ ಅಂಬುದಾಸ್ ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ.
ಆ ಮಧುಶ್ರೀ, ಇವತ್ತು ಬೆಳಗ್ಗೆ ಬೇಗೂರು ಪೊಲೀಸ್ ಠಾಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಈಗೇನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈ ಸಂದರ್ಭದಲ್ಲಿ ಒಂದಿಷ್ಟು ಲೈಸೆನ್ಸ್ ಪಡ್ಕೊಂಡಿರುವಂತಹ ಗನ್ ಏನಿದೆ, ಆ ಒಂದು ಗನ್ನನ್ನ ವಾಪಸ್ ಠಾಣೆಗೆ ಬಂದು ಅಂದ್ರೆ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಹ್ಯಾಂಡ್ ಓವರ್ ಮಾಡುವಂತೆ ಈಗಾಗಲೇ ಪೊಲೀಸರಿಂದ ಸೂಚನೆ ಕೂಡ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಕುಂದ ರೆಡ್ಡಿ ಅನ್ನೋರು ತಮ್ಮ ಪಿಸ್ತೂಲನ್ನ ತೆಗೆದುಕೊಂಡು ಬಂದು ಬೇಗೂರು ಪೊಲೀಸ್ ಠಾಣೆಗೆ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಅಂದ್ರೆ ಪೊಲೀಸ್ ಎಸ್ ಬಿ ಡ್ಯೂಟಿ ಮಾಡುವಂತಹ ಕಾನ್ಸ್ಟೇಬಲ್ ವೆಂಕಣ್ಣ ಏನಿದ್ದಾರೆ ಅವರು ಆ ಒಂದು ಪಿಸ್ತೂಲನ್ನ ಪಡ್ಕೊಂಡು ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಅಚಾನಕ್ ಆಗಿ ಅಂದ್ರೆ ಆ ಒಂದು ಪಿಸ್ತೂಲ್ ನಲ್ಲಿದ್ದಂತಹ ಗುಂಡು ಏನಿದೆ ಅದು Misfire ಆಗಿ ಅಂಬುದಾಸ್ ಅನ್ನುವಂತಹ ರೈಟರ್ ಏನಿದೆ ಅವರ ಕಾಲಿಗೆ ಬರೆದಿರುವಂತದ್ದು. ಇದರಿಂದ ಆತ ಗಾಯಗೊಂಡು ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡಿತಾ ಇರುವಂತದ್ದು. ಅಂದ್ರೆ ಬಹುಶಃ ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇವರು ಅಂಬುದಾಸ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಪಿಸ್ತೂಲ್ ಇಷ್ಟೊಂದು ಪರಿಶೀಲನೆ ಮಾಡಿದ ನಂತರವೂ ಕೂಡ ಅದರ ಒಳಗಡೆ ಯಾವ್ದಾದ್ರು Bullet ಲಾಕ್ ಆಗಿತ್ತಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ ಪರಿಶೀಲನೆ ನಡೆಸಲಾಗ್ತಾ ಇರುವಂತದ್ದು. ಸರ್, ಯಾವ ರೀತಿಯಾಗಿ Misfire ಆಯ್ತು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.